Davanagere ಜಿಲ್ಲೆಯ harihara ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಪಟ್ಟಭೂಮಿ ಹಾಗೂ ಸರ್ಕಾರಿ ಜಮೀನುಗಳಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿದ್ದು, ಅದನ್ನು ತಕ್ಷಣ ತಡೆಯಬೇಕು, ಇಲ್ಲವಾದರೆ ಜಿಲ್ಲಾಡಳಿತದ ವಿರುದ್ಧ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಬಣದ ಜಿಲ್ಲಾ ಸಂಚಾಲಕ ಕುಂದವಾಡ ಮಂಜುನಾಥ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, harihara ತಾಲೂಕಿನ ಹರ್ಲಾಪುರ, ಗುತ್ತೂರು, ಸಾರಥಿ, ಪಾಮೇನಹಳ್ಳಿ, ದೀಟೂರು, ಚಿಕ್ಕಬಿದಿರಿ, ಕಲರಹಳ್ಳಿ, ಬುಳ್ಳಾಪುರ, ಹಲಸಬಾಳು, ರಾಜನಹಳ್ಳಿ, ತಿಮ್ಲಾಪುರ, ಧೂಳೆಹೊಳೆ, ಹಿಂಗಳಗೊಂದಿ ಸೇರಿದಂತೆ ಹಲವಾರು ಗ್ರಾಮದಲ್ಲಿನ ಪಟ್ಟಭೂಮಿ ಹಾಗೂ ಸರ್ಕಾರಿ ಜಮೀನುಗಳಲ್ಲಿ ಅಕ್ರಮ ಮಣ್ಣಿನ ಗಣಿಗಾರಿಕೆ ಅವ್ಯಾಹತವಾಗಿ ನಡೆಯಲಾಗಿದೆ ಎಂದರು. ಪರಿಸರ ಸಂರಕ್ಷಣಾ ವೇದಿಕೆಯ ಅಧ್ಯಕ್ಷ ಗಿರೀಶ್ ದೇವರಮನಿ ಮಾತನಾಡಿ, ಮಣ್ಣು ಗಣಿಗಾರಿಕೆ ಆರಂಭಿಸಲು ಪಟ್ಟಭದ್ರರು ಈಗಾಗಲೇ ವಿವಿಧ ಪಕ್ಷಗಳ ಜನಪ್ರತಿನಿಧಿಗಳು, ಮುಖಂಡರು, ಅಧಿಕಾರಿಗಳನ್ನು ಸಂಪರ್ಕಿಸಿ ಅವರ ಅನೌಪಚಾರಿಕ ಅನುಮತಿಗೆ ಕೋರಿದ್ದಾರೆ. ಈ ಹಿಂದಿನ ಹತ್ತಾರು ವರ್ಷಗಳ ಕಾಲ ನಡೆಸಿರುವ ಅಕ್ರಮ ಮಣ್ಣು ಗಣಿಗಾರಿಕೆಯಿಂದ ತಾಲೂಕಿನ ಪರಿಸರ ಹಾಳಾಗಿದೆ. ಈ ವರ್ಷವೂ ಗಣಿಗಾರಿಕೆಗೆ ಅಲಿಖಿತವಾಗಿ ಅವಕಾಶ ನೀಡಲಾಗಿದ್ದು, ತಾಲೂಕಿನ ಭೌಗೋಳಿಕ ರಚನೆ ಮೇಲೆ ತೀವ್ರ ದುಷ್ಪರಿಣಾಮ ಬೀರುವ ಅಪಾಯವಿದೆ ಎಂದು ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಕೆ ಗೋಪಿನಾಚಾರ್, ಡಿಎಸ್ಎಸ್ harihara ತಾಲೂಕಿನ ಸಂಚಾಲಕ ಪಿಜೆ ಮಹಾಂತೇಶ್, ಸುನೀಲ್ ಹೊಟ್ಟಿಗನಹಳ್ಳಿ, ಮಂಜುನಾಥ್ ಹಾಲುವರ್ತಿ, ಶಿವಶಂಕರ್ ಇದ್ದರು.
ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಹಲವು ಪಟ್ಟಾ ಜಮೀನು ಹಾಗೂ ಸರ್ಕಾರಿ ಭೂಮಿಗಳಲ್ಲಿ ಇವತ್ತೇನು ನಿರರ್ಗಳವಾಗಿ ಮಣ್ಣು ಅಕ್ರಮ ಗಣಿಗಾರಿಕೆ ಮಾಡ್ತಕ್ಕಂಥದ್ದನ್ನು ಖಂಡಿಸಿ ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಏನು harihara ತಾಲೂಕಿನ ಸುಮಾರು ಗ್ರಾಮಗಳಲ್ಲಿ ಇವತ್ತು ಯಾವುದೇ ಭಯಭೀತಿ ಇಲ್ಲದೆ ಅಕ್ರಮವಾಗಿ 10ರಿಂದ 15, 20 ಅಡಿ ಆಳದ ತನಕ ಇವತ್ತು ಮಣ್ಣನ್ನು ತೆಗಿತಾ ಇದ್ದರೂ ಕೂಡ ಅಲ್ಲಿನ ತಾಲೂಕು ಆಡಳಿತ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಳ್ಳದೇ ಇರತಕ್ಕಂಥದ್ದು ತುಂಬ ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಸರ್ಕಾರದ ಆಸ್ತಿ ಅಥವಾ ಸರ್ಕಾರದ ಖನಿಜ ಸಂಪತ್ತನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಅಲ್ಲಿನ ಅಧಿಕಾರಿಗಳಿಗೆ ಜವಾಬ್ದಾರಿ ಇದ್ದರೂ ಕೂಡ ಇವತ್ತು ಅವರು ಯಾವುದೇ ಜವಾಬ್ದಾರಿ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಕ್ಕಂಥದ್ದು ನಮಗೆ ತುಂಬ ಅನುಮಾನಗಳಿಗೆ ಇವತ್ತು ಎಡೆ ಮಾಡಿಕೊಟ್ಟಿದೆ. ಇವತ್ತು ಆ ಗ್ರಾಮಗಳಲ್ಲಿ ಇವತ್ತು ಏನು ದೇವಸ್ಥಾನಗಳ ಕಟ್ಕೊಂಡು ವಾಸ ಮಾಡ್ತಾಯಿದ್ದಾರೆ, ಅದಕ್ಕೂ ಕೂಡ ತುಂಬ ತೊಂದರೆ ಆಗ್ತಾಯಿದೆ. ಅಲ್ಲಿ ಇವತ್ತು ಜನ ಜಾನುವಾರುಗಳು ನೀರು ಕುಡಿಸ್ಲಿಕ್ಕೆ ಹೋಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಜನ ಇವತ್ತು ಬಟ್ಟೆ ತೊಳೆಯೋಕ್ಕೆ ಹೋಗದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅಲ್ಲಿ ತುಂಬ ತೆಗ್ಗು ಗುಂಡಿಗಳನ್ನು ಮಾಡಿ ಮತ್ತು ಇವತ್ತು ಯಾವುದಾದ್ರೂ ಹಬ್ಬ ಹರಿದಿನಗಳು ಬಂದರೆ ಅಲ್ಲಿ ಗಂಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ತುಂಬ ವಾಡಿಕೆ, ಅದಕ್ಕೂ ಕೂಡ ತುಂಬ ತೊಂದರೆ ಆಗಿದೆ.
ಅದೆಲ್ಲ ಇಷ್ಟೆಲ್ಲ ತೊಂದರೆಗಳಾಗಿದ್ದರೂ ಕೂಡ ಇವತ್ತು ದೊಡ್ಡ ದೊಡ್ಡ ಇಟಾಚಿ ಮತ್ತು JCB ಮತ್ತು 10 ವೀಲು, 12 ವೀಲು, 6 ವೀಲ್ಗಳ ಮುಖಾಂತರ ಇವತ್ತು ಸಾವಿರಾರು ಲೋಡು ಇವತ್ತು ಮಣ್ಣನ್ನು ಇವತ್ತು ಅಗಿತಾ ಇದ್ದಾರೆ. ಇವತ್ತು ನಮಗೆ ಅನುಮಾನ, ಇವತ್ತು ಮೂರು ರೀತಿಯ ಅನುಮಾನಗಳು ಕಾಡ್ತಾ ಇದ್ದಾವೆ. ಏನಂತಂತಂದರೆ, ಇವತ್ತು ಅಧಿಕಾರಿಗಳು ಅವರ ಗಾಡಿಗಳು, ಅವರ ಒಂದು ಹಣ, ಅವರ ಒಂದು ಏನು ಅವರಿರ್ತಕ್ಕಂಥ ಒಂದು ಅಧಿಕಾರಕ್ಕೆ ಎದುರಿ ಸುಮ್ಮನೆ ಇದ್ದಾರೋ, ಅಥವಾ ಇವತ್ತು ಅಲ್ಲಿನ ತಾಲೂಕಿನಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳೇನಾದರೂ ಅಧಿಕಾರಿಗಳಿಗೆ ಇವತ್ತು ನೋಡಿ ನೀವೇನಾದರೂ ಇಲ್ಲೇ ಉಳಿಬೇಕಂದ್ರೆ ನಮ್ಮ ಹಿಂಬಾಲಕರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವ್ರು ಏನು ಮಾಡ್ತಾರೋ ನೋಡ್ಕೊಂಡು ಸುಮ್ಮನೆ ಇರಬೇಕು, ಇಲ್ಲ ಅಂತಂದರೆ ನಿಮ್ಮನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದಾರೆ ಅನ್ನೋ ಗೊತ್ತಿಲ್ಲ. ಇಲ್ಲ ಅಂತಂದರೆ ಅಧಿಕಾರಿಗಳೇ ಇವತ್ತು ಅಂಥ ಏನು ಭೂಗಳರಿಗೆ ಏನು ಅಕ್ರಮ ಗಣಿಗಾರರ ಜೊತೆ ಶಾಮೀಲಾಗಿ ನೀವಿಷ್ಟು ಮಾಡ್ಕೊಳ್ಳಿ ನಮಗಿಷ್ಟು ಕೊಡಿ ಅಂತಕ್ಕಂಥ ಏನಾದ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರ ಅಂತಕ್ಕಂಥ ಅನುಮಾನ ಇವತ್ತು ನಮ್ಮನ್ನು ಕಾಡ್ತಾ ಇದೆ.
ಮರಳಿನ ಬಗ್ಗೆ ಏನು ತೊಂದರೆ ಆಗ್ತಾ ಇದೆ ಮರಳಿ ತೆಗಿತಾ ಇರೋದ್ರಿಂದ, ಈ ಒಂದು ಹೋರಾಟಕ್ಕೆ ಕೇವಲ ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು ಅಷ್ಟೇ ಹೋರಾಟ ಮಾಡ್ಬೇಕನ್ನೋದಿಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಸಾರ್ವಜನಿಕರ ಸ್ವತ್ತವು. ಯಾಕೆಂದರೆ ಇವತ್ತು ಎಲ್ಲೋ ಒಂದು 100 ಗ್ರಾಮ್ ಬಂಗಾರ ಕಳುವಾಯಿತು ಅಂದರೆ ಪೊಲೀಸ್ ಕಂಪ್ಲೇಂಟ್, ಇಮಿಡಿಯೇಟ್ ಕಂಪ್ಲೇಂಟು, ತಕ್ಷಣಕ್ಕೆ ಅವರಿಗೆ ಅಲ್ಲಿಂದ ಕಳಿಸ್ರಿ, ಇಲ್ಲಿಂದ ಕಳಿಸ್ರಿ, ಎಲ್ಲರನ್ನೂ ಅಲರ್ಟ್ ಮಾಡಿ ಅವ್ರನ್ನ ಕಳ್ಳರನ್ನ ಹಿಡಿಯೋ ಮಟ್ಟ ಎಲ್ಲ ಥರದ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತು ಮರಳು ಅನ್ನೋದು ಬಂಗಾರಕ್ಕಿಂತ ಹೆಚ್ಚು. ಯಾಕೆಂದರೆ ಪ್ರಕೃತಿಯಲ್ಲಿ ಮರಳನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ. ಬಂಗಾರನ ನೀವು ಆಮದು ಮಾಡ್ಕೋಬೋದು, ಮರಳನ್ನ ಆಮದು ಮಾಡ್ಕೊಳಕ್ಕೆ ಬರಲ್ಲ ಬೇರೆ ಬೇರೆ ಕಡೆಯಿಂದ. ಇಲ್ಲೇ ಇದು ಪ್ರಕೃತಿಯಲ್ಲಿ ಸಾಕಷ್ಟು ಜೀವಿಗಳಿರ್ತವೆ, ಆ ಜೀವಿಗಳ ಮುಖಾಂತರವೇ ಈ ಮರಳು ಉತ್ಪಾದನೆ ಆಗಬೇಕು. ಇದು ನಿಜವಾಗ್ಲೂ ಇವತ್ತು ಅಲ್ಲೆಲ್ಲ ನೋಡಿದರೆ ನಮ್ಮದು davanagere harihara ಏನಿದೆ ನೆಕ್ಸ್ಟ್ ಬಳ್ಳಾರಿ ಆಗುತ್ತೇನಪ್ಪ ಅನ್ನೋವಂಥ ಒಂದು ಭಯ ಉತ್ಪಾದನೆ ಆಗುತ್ತೆ. ಯಾಕೆ ಆವಾಗ ಎಲ್ಲಿ ಬೇಕೋ ಅಲ್ಲಿ ಒಡೆದು ಗುಂಡಿ ಒಡೆದು ನೂರಾರು
ಲೋಡು ಸಾವಿರಾರು ಸಾವಿರಾರು ಲೋಡು
ಲೋಡ್ಗಟ್ಟಲೆ ಸಾವಿರಾರು ಲೋಡು ಅಲ್ಲೆಲ್ಲ ಭಾಳಷ್ಟು ಸಮಸ್ಯೆಗಳನ್ನು ಆಗ್ಬಿಟ್ಟಿತ್ತು. ಅದೇ ರೀತಿ ಇಲ್ಲಿ ಕೂಡ ಹರಿಹರದಲ್ಲಿ ಹಗಲು ದರೋಡೆ ಅನ್ಬೋದು.
ಮಣ್ಣು
ಅಧಿಕಾರಿಗಳ ಸಮೇತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರಿಗೂ ಗೊತ್ತಿದ್ದರೂ ಅವರು ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ ಅಂದರೆ ಹಗಲು ದರೋಡೆಯಲ್ಲಿ ಅವರು ಶಾಮೀಲಾಗಿದ್ದಾರೆ, ಅವರು ದರೋಡೆಕೋರ್ರೆ. ಯಾಕೆಂದರೆ ಇವತ್ತು ನಮಗೆ ಇಷ್ಟೊಂದು ಕಂಪ್ಲೇಂಟ್ಸ್ಗಳನ್ನು ಕೊಟ್ಟು ಆಮೇಲೆ ಈ ಪರಿಸರದ ಬಗ್ಗೆ ಕನಿಷ್ಠ ಜ್ಞಾನ ಇರಬೇಕು. ಇವತ್ತು ಕೆಲವು ವಾರಗಳ ಹಿಂದೆ ಕೆಲವೊಬ್ಬರು ಈಗ ಎತ್ತುಗಳನ್ನು ತಗೊಂಡೋದವರು, ಅಲ್ಲಿ ನೀರು ಕುಡ್ಸೋಕೆ ಹೋದವರು ಅಲ್ಲಲ್ಲೇ ಬಿದ್ದು ಸಾವನ್ನಪ್ಪಿದ್ದಾರೆ.
ಸಾವನ್ನಪ್ಪಿದ್ದಾರೆ
ಈ ಜೀವಗಳಿಗೆ ಬೆಲೆ ಯಾರು ಕೊಡ್ತಾರೆ?
ಬೆಲೆ.
ಈಗೇನು ಅದಕ್ಕೇನೋ ಒಂದು 50,000 ಲಕ್ಷ ಘೋಷಣೆ ಮಾಡಿಬಿಟ್ರೆ ಅಲ್ಲ, ಅದು ಅಚಾನಕ್ಕಾಗಿ ಆಗಿರುವಂಥದ್ದಲ್ಲ, ಅದು ಕೊಲೆನೇ.